ಇಮ್ಮಡಿ ಪುಲಕೇಶಿಯ ಮೂಲ ಹೆಸರು ಎರೆಯನ್. ತಂದೆ ಕೀರ್ತಿವರ್ಮನ್ ನಂತರ ರಾಜಕೀಯ ಬಿಕ್ಕಟ್ಟುಗಳ ಮಧ್ಯೆ ಅವರು ಚಿಕ್ಕ ವಯಸ್ಸಿನಲ್ಲಿ ಸಿಂಹಾಸನವನ್ನ ಏರಿದರು.
ಆದರೆ ಅವನು ಸಾಮಾನ್ಯ ರಾಜನಾಗಿರಲಿಲ್ಲ. ಅವನು ಧೈರ್ಯ, ಬುದ್ಧಿವಂತಿಕೆ ಮತ್ತು ಯುದ್ಧ ನೀತಿಯನ್ನ ಹೊಂದಿದ್ದನು.
ಇಮ್ಮಡಿ ಪುಲಕೇಶಿ ಪಶ್ಚಿಮ ಭಾರತದಿಂದ ಪೂರ್ವ ಭಾರತವರೆಗೆ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿದನು.
ಕದಂಬರು, ಗಂಗರು, ಲಾಟರು, ಮಾಳವರಾಜರು ಎಲ್ಲರನ್ನೂ ಸೋಲಿಸಿ ಚಾಲುಕ್ಯ ಸಾಮ್ರಾಜ್ಯವನ್ನ ಶಕ್ತಿಶಾಲಿಯಾಗಿ ನಿರ್ಮಿಸಿದನು.
ಉತ್ತರ ಭಾರತದ ಮಹಾರಾಜ ಹರ್ಷವರ್ಧನ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದಾಗ ಇಮ್ಮಡಿ ಪುಲಿಕೇಶಿ ನರ್ಮದಾ ನದಿಯ ಬಳಿ ಅವನನ್ನು ತಡೆದು ಸೋಲಿಸಿದನು.
ಇದರಿಂದ ನರ್ಮದೆಯೇ ಉತ್ತರ ಮತ್ತು ದಕ್ಷಿಣ ಭಾರತದ ಗಡಿ ಎಂಬ ಮಾತು ಪ್ರಸಿದ್ಧಿಯಾಯಿತು.
ಬಾದಾಮಿ ಗುಹಾಲಯಗಳು, ಐಹೊಳೆ ಪಟ್ಟದಕಲ್ಲು ಶಿಲ್ಪಕಲೆ, ಬಲಿಷ್ಠ ಆಡಳಿತ ವ್ಯವಸ್ಥೆ ಇವೆಲ್ಲವೂ ಅವನ ಕಾಲದ ವೈಭವವನ್ನು ತೋರಿಸ್ತದೆ. ಪಲ್ಲವ ರಾಜ ನರಸಿಂಹವರ್ಮನೊಂದಿಗಿನ ಯುದ್ಧದಲ್ಲಿ ಅವನು ಸವಾಲುಗಳನ್ನು ಎದುರಿಸಿದರು.
ಸ್ನೇಹಿತರೆ, ಇಮ್ಮಡಿ ಪುಲಕೇಶಿ ಕೇವಲ ಒಬ್ಬ ರಾಜನಲ್ಲ, ಅವನು ಒಂದು ಯುಗ.
ನೀವು ಇಂತಹ ಮಹಾನ್ ಇತಿಹಾಸದ ಕಥೆಗಳನ್ನು ಇಷ್ಟಪಟ್ಟರೆ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ.